ಬರ್ರಿ, ಇವತ್ತ ನಿಮ್ಗೆ ಮೆಕ್ಕೆ ಬೆಳೆಯೋದು ಹೆಂಗಂತ ನಾವು ಈ ವಿಡಿಯೋದಾಗ ನಿಮ್ಗೆ ತೋರಿಸ್ತೇನೆ ಬರ್ರಿ. ಯಾವ ಬೀಜ ಹಾಕುದ್ರಿ ಮತ್ತು ಯಾವ ರೀತಿ ಲಾಗುಡಿ ಹಾಕುದ್ರಿ, ಎಷ್ಟು ಫೂಟ್ಗೆ ಒಂದು ಕಾಳು ಹಾಕುದ್ರಿ, ಎಷ್ಟು ಅಡ್ಡ ಫೂಟ್ಗೆ ಒಂದು ಸಾಲು ಬಿಡೋದ್ರಿ, ಎಲ್ಲ ತೋರಿಸ್ತೇನೆ ಬರ್ರಿ. ಮೆಕ್ಕೆ ಬೆಳೆದಿದ್ದ ಯಾವುದು ನಿಮ್ಗೆ ಮೆಕ್ಕೆ ಬ್ರ್ಯಾಂಡ್ ಅಂತ ತೋರಿಸ್ತೇನೆ ಬರ್ರಿ. ನಾ ಹಾಕಿದ್ರಿ ಮೆಕ್ಕೆ ತೋರಿಸ್ತೇನೆ ಬರ್ರಿ. ಬರ್ರಿ, ನಿಮ್ಮ ಮೆಕ್ಕೆದ ಸಾಲ ಎಷ್ಟು ಇಂಚಿ ಬಿಡಬೇಕು ಮತ್ತು ಎಷ್ಟು ಉದ್ದ ಉದ್ದಕ್ಕೊಂದು ಕಾಳು ಬೀಳ್ಬೇಕಂತ ತೋರಿಸ್ತೇನೆ ನೋಡ್ರಿ. ಇಲ್ಲಿ ಇದು ನೋಡ್ರಿ, ಇಲ್ಲಿಂದ ಇಷ್ಟಕ್ಕೆ ಒಂದು ಕಾಳು ಅಂದ್ರೆ ಒಂದು ಫೂಟಿಗೆ ಒಂದು ಒಂದು ಕಾಳು ಬೀಳ್ಬೇಕು ರೀ. ಮತ್ತು ಇದು ಇಪ್ಪತ್ತು ಇಂಚಿ ಅಗಲ ಆಗ್ಬೇಕು ರೀ. ಇಲ್ಲಿಂದ ಇಲ್ಲಿಂದ ಇಪ್ಪತ್ತು ಇಂಚ್ ರೀ, ಒಂದು ಫೂಟ್ಗೆ ಒಂದು ಕಾಳು ಬೀಳ್ಬೇಕು ರೀ. ಅಂದಾಗ ಈ ರೀತಿ ನೋಡ್ರಿ, ಇಲ್ಲಿ ಮೆಕ್ಕೆ ಹಿಂಗೆ ಬರ್ತೈತಿ ನೋಡ್ರಿ. ಅವಾಗ ಇಷ್ಟಕ್ಕೊಂದು ಕಾಳು ಹಿಂಗೆ ಬಂದು ಅಂದ್ರೆ ಈಗ ತೆನಿ ಹಿಂಗೆ ಬರ್ತೈತಿ ನೋಡ್ರಿ. ಈಗ ನೋಡ್ರಿ ಎಷ್ಟು ಫೂಟ್ ಐತಿ ನೋಡ್ರಿ ಅದ, ಅಲ್ಲಿ ತನ ನೋಡ್ರಿ, ಅದು ಒಂಬತ್ತು ಹತ್ತು ಫೂಟ್ ತನಕ ಆಗ್ತೈತಿ ರೀ, ಒಂಬತ್ತು ಫೂಟ್ ತನಕ ಆಗ್ತೈತಿ ರೀ ಅದು. ಇದು ನೋಡ್ರಿ ನೋಡ್ರಿ ಎರಡು ಎರಡು ತೆನಿ ಆಗಿ ಬರ್ತದೆ ನೋಡ್ರಿ ನೋಡ್ರಿ ಬ್ರ್ಯಾಂಡ್ ಹ್ಞೂ ನೋಡ್ರಿ. ಮೆಕ್ಕೆ ಈ ರೀತಿ ಬರ್ಬೇಕಾದ್ರೆ ಬಿತ್ತು ಹೇಳಿದಾಗ ರೀ ಹತ್ತು ಇಪ್ಪತ್ತಾರು ಇಪ್ಪತ್ತಾರು ಹ ಒಂದು ಚೀಲ ಎಕರೆಕ ಹಾಕಿರಿ ಅಂದ್ರೆ ಈ ರೀತಿ ಬರ್ತೈತಿ ರೀ. ಹಿಂಗೆ ಬಂತು ನೋಡ್ರಿ. ಮತ್ತು ನಾವು ಹಾಕಿದ ಬ್ರ್ಯಾಂಡ್ ಬಂದ್ಬಿಟ್ಟು ಇಲ್ಲಿ ನೋಡ್ರಿ, ಇದು ನೋಡ್ರಿ ಅಡ್ವಾಂಟ ಕಂಪ್ನಿ ಅವ್ರದ್ದು ರೀ, ನೈನ್ ಟು ನೈನ್ ತ್ರೀ ಅಂತ ಹೇಳಿ ಬಂದ್ಬಿಟ್ರಿ. ಆ ಈ ಹಾಕಿದಂದ್ರೆ ಅವಾಗ ಏನೈತಿ ಬರ್ತಾವೆ ನೋಡ್ರಿ, ಈ ಈ ರೀತಿ ದಟ್ರಿ ಹಿಂಗೆ ತೆನಿಗೋಳ ಹಿಂಗೆಲ್ಲ ಬರ್ತಾವೆ ನೋಡ್ರಿ ಅವು. ಹಿಂಗೆಲ್ಲ ಬೈದ ನೋಡ್ರಿ ನಮ್ಮ ಮೆಕ್ಕೆ ಹಿಂಗೆ ಬೈತ್ ನೋಡ್ರಿ. ನೋಡ್ರಿ ತೆನಿಗೋಳು ಇದೆಲ್ಲ ನೋಡ್ರಿ, ಹೆಂಗೆ ಬಂತು ನೋಡ್ರಿ ಇದೆಲ್ಲ ಹೊರಗಿಂದೆಲ್ಲ ಹೆಂಗೆ ಬಂತು ನೋಡ್ರಿ ಇದೆಲ್ಲ. ಮಾಡಿ ಅಡಿಯನ್ ತಿಳ್ಕೊಂತ ಹೋಗ್ರಿ. ಬಿಡು ಸಾಕು. ಹಿರೇ ಹೋಗ್ತಿದೆ ನೋಡ್ರಿ. ನೋಡ್ರಿ, ಹಿರೇ ಹೋಗಿ ಟೈಮ್ ಏನೈತ್ರಿ, ಗರಿ ಹಾಕೈತ್ರಿ, ಹಿಂಗೆ ಸಣ್ಣ ತೆನಿ ಆಯ್ತಿರ್ತದೆ ನೋಡ್ರಿ. ಆ ಹಿರೇ ಹೋಗಿದ್ರಿ ಎಕರೆಕ ಒಂದು ಚೀಲ ಹಿರಿಯ ರೀ, ಒಂದು ಚೀಲ ಪೊಟ್ಯಾಶ್ ರೀ, ಮತ್ತು ಒಂದು ಚೀಲ ದಾಸವಿಸ್ ರೀ, ಮತ್ತು ಹತ್ತು ಕಿಲೋ ಜಿಂಕ್ ತೊಗೋದ್ರಿ. ಹಂಗೆ ಒಗದ್ರಿ ಅಂದ್ರೆ ಈ ರೀತಿ ಏನು ತೆನಿ ಹಾಕ್ತಾವ ನೋಡ್ರಿ, ಇವ ತೆನಿ ದೊಡ್ಡ ಆತಾವ್ರಿ ಇವು. ಈ ಒಂದೊಂದು ತೆನಿ ಹಿಂಗೆ ಗರಿ ಬಿಡು ಟೈಮ್ ಟೈಮ್ಗೆ ಒಗಿಬೇಕು ರೀ ಹಿಂಗೆ. ಇದು ನೋಡ್ರಿ ಹೆಂಗೆ ಬಂತು ನೋಡ್ರಿ ಮೆಕ್ಕೆ. ಇದು ಐದು ಆರು ಫೂಟ್ ಆರು ಏಳು ಫೂಟ್ ತನಕ ಮೆಕ್ಕೆ ಬರತ್ರಿ ಅದು. ಇದು ಏನೈತ್ರಿ, ಹಿಂಗೆ ಏಳು ಎಂಟು ಫೂಟ್ ಮೆಕ್ಕೆ ಐತ್ರಿ ಅದು. ಹಿಂಗೆ ಬರ್ತೈತಿ ನೋಡ್ರಿ ಹಿಂಗೆ ಚಲೋ ತಂಗಿ ರೀ. ಉಗಿದ್ರ ಪೈಲ ಲಾಗುಡಿ ಹಾಕಿ ತಳದಾಗ ಬಿತ್ತಿರಿದ್ರಿ ಚಲೋ ರೀ ಹಿಂಗೆ ಬರ್ತಾವೆ. ಈಗ ನೋಡ್ರಿ, ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ, ಬರ್ರಿ ತೋರ್ಸ್ತೀನಿ ಬರ್ರಿ. ಹಿಂಗೆ ಬರ್ತೈತಿ ನೋಡ್ರಿ ಮೆಕ್ಕೆ. ಇದು ನೋಡ್ರಿ ಮೆಕ್ಕೆ ಮೆಕ್ಕೆ ಹಿಂಗೆ ಬಾಯ್ತು ನೋಡ್ರಿ. ಇಲ್ಲಿ ನೋಡ್ರಿ, ಇದು ನೋಡ್ರಿ ಮೆಕ್ಕೆ. ಇದು ಗರಿ ಇದು ಗಟ್ಲು ಹೊಡಿ ಮಾತ್ ನೋಡ್ರಿ. ಈ ಟೈಮ್ದಾಗ ಪೊಟ್ಯಾಶ್ ಯೂರಿಯಾ ಇದು ತೊಗೋದ್ರ ಸಕ್ಸಸ್ ಆತೈತ್ರಿ. ಇದು ಗಟ್ಲು ಹೊಡಿ ಆತಾರ ಇದ್ರ. ಇದ್ರಾಗ ಈಗ ತೆನಿ ಬರ್ತಿರ್ತೈತ್ರಿ ಈಗ. ಇದು ನೋಡ್ರಿ, ಇದು ಇದು ನೋಡ್ರಿ, ಇದು ಗೊನಿ ಇರ್ತೈತಿ ನೋಡ್ರಿ. ಹಿಂಗೆ ಸ್ವಲ್ಪ ಒಳಗಿರ್ತಾ ಹೋಗಿದ್ರೆ ಚಲೋ ರೀ. ಹಿಂಗೆ ಹಿಂಗೆ ಒಳಗಿರ್ತಾ ಹೋಗಿದ್ರೆ ಅಂದ್ರೆ ಇಲ್ಲಿ ಮೇ ತೆನಿ ಚಲೋ ಅಟ್ ಮಟ್ಟೆ ಆಗ್ತಾವ್ರಿ. ಇದೇನೈತ್ರಿ ಆಲ್ರೆಡಿ ಸ್ವಲ್ಪ ಇದು ಸ್ವಲ್ಪ ಮುಂಗ್ ಅಂದ್ರೆ ಒಂದೊಂದು ದಟ್ಟ ಲಾಗೋಡಿ ಹೆಚ್ಚಿರ್ತೈತಿ ಅಂತೇಳಿ ಕತ್ಗಡೆ ಹೆಚ್ಚ ಅಂತ ಇದೊಂದು ಸ್ವಲ್ಪ ತೆನಿ ಬಿ ಬಂದೈತ್ರಿ. ಇಲ್ಲಿ ಇಲ್ಲಿ ಗಟ್ಲು ಹೊಡಿ ಇಲ್ಲಿ ಬಾತ್ರಿ ಇದು. ಈ ದಟ್ಟ ಏನೈತ್ರಿ ಇದು ನೋಡ್ರಿ, ತೆಗ್ದೈತಿ ನೋಡ್ರಿ. ಇದು ಇದು ನೋಡ್ರಿ, ಒಂದು ಒಂದು ಒಂದೊಂದು ಜರ ಸ್ವಲ್ಪ ಮುಂಗಾರಿ ತೆಗೆದಿರ್ತೇವೆ ರೀ. ಇದು ಇನ್ನ ತೆಗಿಲ ಮಾತ್ರ ಅದು ಗಟ್ಲು ಹೊಡಿ ಐತ್ರಿ ಅದು. ಇದು ಇಲ್ಲಿ ಸಣ್ಣ ತಿನಿ ಆಯ್ತಿರ್ತಾವ ನೋಡ್ರಿ. ಹಿಂಗೆ ಇಲ್ಲಿ ಇಲ್ಲಿ ಹಿಂಗೆ ಗರಿ ಬರ್ಲಾಕ ಈ ಥರ ಇಲ್ಲಿ ಸಣ್ಣ ತಿನಿ ಬರ್ತಿರ್ತಾವ್ರಿ ಇಲ್ಲಿ. ಇದೇ ಟೈಮ್ದಾಗ ಏನೈತ್ರಿ ಪೊಟ್ಯಾಶಿ ಮತ್ತು ಯೂರಿಯಾ ಜಿಂಕ ದಾಸವಿಸ್ ಒಂದು ಚೀಲ ರೀ ಎಕರೆದಂಗೆ ಏನು ಪ್ರಮಾಣದಲ್ಲಿ ಒಗದ್ರಿ ಅಂದ್ರೆ ಇಳುವರಿ ಚಲೋ ಬರ್ತೈತಿ. ಏಳು ಎಂಟು ಫೂಟ್ ಕಣಿಕ್ ಬರ್ತಾವ್ರಿ ಹಿಂಗೆ ರೀ. ಮತ್ತು ತೆನಿ ಬಿ ಚಲೋ ಬರ್ತಾವೆ ರೀ. ವಜನ್ ಕಾಳು ತುಂಬ್ತೈತಿ ರೀ. ಜಿಂಕ್ ಉಗಿರಿ. ಹಂಗೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಕಮೆಂಟ್ ಮಾಡಿರಿ. ಮತ್ತು ನೆಕ್ಸ್ಟ್ ವಿಡಿಯೋ ಯಾವ್ದು ಬೇಕಂತ ಯಾವ ಬೆಳೆದು ಬೇಕಂತ ಹೇಳ್ರಿ. ನಾವು ಆ ಆ ಪ್ರಕಾರ ಆ ಬೆಳೆದ ಮಾಡಿ ಯೂಟ್ಯೂಬ್ದಾಗ ವಿಡಿಯೋ ಅಪ್ಲೋಡ್ ಮಾಡ್ತೇನೆ ರೀ. ನೋಡಿರಿ, ನಾವು ಇವತ್ತು ಮೆಕ್ಕೆಕ್ಕೆ ಯೂರಿಯಾ ಉಕ್ಕಿದೇವೆ ನೋಡ್ರಿ. ಯೂರಿಯಾ ಪೊಟ್ಯಾಶಿ ಜಿಂಕ ದಾಸವಿಸ ಉಕ್ಕದ ನೋಡ್ರಿ. ಹಾಂ ಹೋಗಿ ಆಚೆ ಕಡೆ ನೋಡ್ರಿ. ಯೂರಿಯಾವು ಮತ್ತು ಪೊಟ್ಯಾಶಿ ಜಿಂಕ ದಾಸವಿಸ ಒಗಿದ ಟೈಮ್ ನೋಡ್ರಿ. ಹಿಂಗೆ ಗರಿ ಏನು ಹಾಕಿರ್ತೈತಿ ನೋಡ್ರಿ, ಆ ಟೈಮ್ದಾಗ ಒಗಿಬೇಕ್ರಿ. ಇದು ನೋಡ್ರಿ, ಸಣ್ಣ ಹಿಂಗೆ ತೆನಿ ಬಡಿಕೆ ಐತಿ ನೋಡ್ರಿ. ಇದು ನೋಡ್ರಿ, ಈ ಟೈಮ್ದಾಗ ಒಗಿಬೇಕ್ರಿ. ಹಿಂಗೆ ನೋಡ್ರಿ, ಸಣ್ಣ ತೆನಿ ಹಾಲಕ್ಕದಾವ್ರಿ. ಹಿಂಗೆ ಸಣ್ಣ ಗರಿ ಹಾಕಿರ್ತಾವ ನೋಡ್ರಿ, ಆಗ ಒಗಿಬೇಕ್ರಿ. ಇದು ನೋಡ್ರಿ, ಸಣ್ಣ ಸಣ್ಣ ತೆನಿ ಹಾಲಕ್ಕದ ನೋಡ್ರಿ. ಇವೆರಡು ತೆನಿ ಆತ ನೋಡ್ರಿ. ಅಂದ್ರೆ ಲಾಗೋಡಿ ಹೆಚ್ಚ ಚಲೋ ಖತ ಬೆಳೆದಿತ್ತಂದ್ರೆ ರೀ ಇದು ನೋಡ್ರಿ. ಎರಡು ಎಕರೆ ಐತ್ರಿ ಇದು. ಮೆಕ್ಕಿ ಹಿಂಗೆ ಬಂತು ನೋಡ್ರಿ ಅದು ಗೆಳೆಯರೆ. ಈ ಟೈಮ್ ಕೊಯ್ಬೇಕ್ರಿ. ಹಿಂಗೆ ಗರಿ ಏನು ಹಾಕೈತಿ ಕಾಣ್ತಕೈತಿ ನೋಡ್ರಿ. ಈ ಗರಿ ಹಾಕೋ ಟೈಮ್ಗೆ ರೀ ಒಂದು ಒಂದು ಎಕರೆಗೆ ಒಂದು ಚೀಲ ಪೊಟ್ಯಾಶ್ ರೀ, ಒಂದು ಯೂರಿಯಾ ರೀ, ಮತ್ತು ಒಂದು ದಾಸವಿಸ್ ಚೀಲ ರೀ, ಮತ್ತು ಹತ್ತು ಕಿಲೋ ಜಿಂಕ್ ತೊಗೋದ್ರು ಎಕರೆಗೆ ರೀ.
ಹೋಗ್ಕೋತ ಬಂದು ಮುಗೀತು ನೋಡ್ರಿ, ಹೋಗಿದ್ರಿ ನಮ್ಮದು. ನೋಡ್ರಿ ಮೆಕ್ಕೆ ಹಿಂಗೆ ಬರತ್ತೆ ನೋಡ್ರಿ. ನೋಡ್ರಿ ಈಗ ಹಿರಿಯ ಹೋಗಿದ್ ಮುಗೀತ್ರಿ. ಇಲ್ಲಿ ನೋಡಿ ತೋರಿಸ್ತಾನೆ ನೋಡ್ರಿ, ನಿಮ್ಗೆ ಮೆಕ್ಕೆ ಹಿಂಗೆ ಬರ್ತೈತಿ ನೋಡ್ರಿ. ನೋಡ್ರಿ ಹಿಡಿಯಾಕಲ್ಲ ಬಂತ ಈಗ ಹಿರಿಯ ಪೊಟ್ಯಾಶ್ ಅದು ಉಗ್ದೇವ್ರಿ. ಹಿಂಗೆ ಚಲೋ ಮಾಯ್ತು ನೋಡ್ರಿ, ಹಿಂಗೆ ಬರ್ತೈತಿ ನೋಡ್ರಿ. ಪೈಲ ತಳದಾಗ ಲಾಗುಡಿ ಹೆಚ್ಚಿ ಬಿತ್ತಿರದ್ರಿ, ಅಡ್ವಾನ್ಸ್ ಬೀಜ ರೀ ಅದ, ಅಡ್ವಾನ್ಸ್ ಬೀಜ ಐತ್ರಿ. ಹಿಂಗೆ ಬರ್ತೈತಿ ನೋಡ್ರಿ. ಇದು ನೋಡ್ರಿ ಮೆಕ್ಕೆ ನೋಡ್ರಿ, ಆರು ಫೂಟ ಏಳು ಫೂಟ್ ತನಕ ಹೋಗೈತಿ ನೋಡ್ರಿ. ಇದು ನೋಡ್ರಿ ಹೆಂಗೆ ಬೈತ್ ನೋಡ್ರಿ. ನೋಡ್ರಿ ಮೆಕ್ಕೆ ನೋಡ್ರಿ ನೋಡ್ರಿ ಅಡ್ವಾನ್ಸ್ ಬೀಜ ಹಿಂಗೆ ಬರ್ತೈತ್ರಿ. ಸಾದಾ ಬೀಜ ಇದ್ರು ಬರ್ತೈತ್ರಿ, ಅಡ ಅಡ್ವಾನ್ಸ್ ಬೀಜ ನೈನ್ ಟು ನೈನ್ ತ್ರೀ ಬೀಜ ರೀ ಇದು ಅಡ್ವಾನ್ಸ್ ರೀ. ಹಿಂಗೆ ಬಂತು ನೋಡ್ರಿ. ಇಳುವರಿ ಚಲೋ ಐತಿ ಅಂತ ಹೇಳಿದ್ರಿ ಅನಂತ ಈ ಸರ್ತಿ ಹಾಕಿದ್ರಿ. ನೋಡ್ಬೇಕು ರೀ ಹೆಂಗೆ ಬರ್ತೈತ್ರಿ. ಈಗ ಲಾಗುಡಿ ಹಿರಿಯ ಅನ್ಕ ಹೋಗಿದ್ದೀವಿ ರೀ, ಚಲೋ ಮಾಡೈತ್ರಿ ಮೆಕ್ಕೆ ರೀ. ಇದು ನಮ್ಮದ ಕೆಂಪು ನೆಲ ರೀ, ಮಡ್ಡಿ ನೆಲದಾಗ ಮಡ್ಡಿ ನೆಲದಾಗ ಬೈತ್ರಿ ಹಿಂಗೆ ಹಿಂಗೆ ಬಂದೈತಿ ನೋಡ್ರಿ ಮೆಕ್ಕೆ ನೋಡ್ರಿ. ಟಾನಿಕರು ಹೊಡೆದು ಅವಾಗ ಹೊಡೆದ್ರಿ. ಈಗ ಏನೈತಿ ಯೂರಿಯಾ ಪೊಟ್ಯಾಶ್ ಆಯ್ತು ರೀ, ಇನ್ನೇನು ಒಗ್ಯಂಗಿಲ್ಲ, ಇದ್ರ ಮ್ಯಾಗ ಮುಗೀತ್ರಿ. ದಾಸವಿಸ ಪೊಟ್ಯಾಶಿ ಯೂರಿಯಾ ಜಿಂಕ ಒಗ್ದೀವಿ ರೀ, ಆಯ್ತು ರೀ. ಇವತ್ತಿನ ವಿಡಿಯೋದಾಗ ನಿಮ್ಗೆ ಮೆಕ್ಕೆ ಬಗ್ಗೆ ತಿಳಿಸ್ಕೊಟ್ಟೇನಿ ರೀ. ಮತ್ತು ನಿಮ್ಗೆ ಮುಂದಿನ ವಿಡಿಯೋದಾಗ ಯಾವುದು ಬೆಳೆ ಬಗ್ಗೆ ವಿಡಿಯೋ ಬೇಕು ನೋಡ್ರಿ, ಅದನ್ನು ನೀವು ಕಮೆಂಟ್ ಮುಖಾಂತರ ನಂಗೆ ಹೇಳ್ರಿ. ನಾ ಅದೇ ಬೆಳೆ ಬಗ್ಗೆ ನಿಮ್ಗೆ ವಿಡಿಯೋ ಮಾಡಿ ನಾ ಅಪ್ಲೋಡ್ ಮಾಡ್ತೇನೆ ರೀ. ಮತ್ತೇನು ಮಾಡಿರಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ, ಮತ್ತು ಕಮೆಂಟ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಬಾಯ್ ಬಾಯ್.